ಬನ್ನಿ ವೀಕ್ಷಕರೇ, ನಾವು ಇವತ್ತು ಬಂದಿದ್ದೀವಿ haveriಯ Yalagach ಗ್ರಾಮ. ಆ Yalagach ಗ್ರಾಮದಲ್ಲಿ ನಮ್ಮ Puneeth Rajkumar ಅವರ ದೇವಸ್ಥಾನ ಎಲ್ಲಿದೆ ಅಂತ ನಮಗೆ ಡೈರೆಕ್ಷನ್ ತೋರಿಸುವಂಥ ಒಂದು ಬೋರ್ಡ್ ಇದು. ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು Yalagach ಗ್ರಾಮದಲ್ಲಿದ್ದೀವಿ. ಆ Yalagach ಗ್ರಾಮಕ್ಕೆ ಬರೋಕ್ಕೆ ಕಾರಣ ಅಂತ ಹೇಳಿದ್ರೆ Appu ಅವ್ರಿಗೆ ಕಟ್ಟಿರ್ತಕ್ಕಂಥ ಒಂದು ದೇವಸ್ಥಾನದ ಎಕ್ಸ್ಪ್ಲೋರೇಷನ್ಗೋಸ್ಕರ. ಈ ಎಕ್ಸ್ಪ್ಲೋರೇಷನ್ನಲ್ಲಿ ಈ ಒಂದು ಗ್ರಾಮದ ಈ ಒಂದು ದೇವಸ್ಥಾನದ ರೂವಾರಿಯಾಗಿರ್ತಕ್ಕಂಥ ಅವರೊಬ್ಬ ಪರಮ ಭಕ್ತ ಆಗಿರ್ತಕ್ಕಂಥ ನಮ್ಮ ಪ್ರಕಾಶಣ್ಣ ಅವ್ರನ್ನ ಮೀಟ್ ಮಾಡಕ್ಕೆ ಬಂದಿದ್ದೀವಿ. ಬನ್ನಿ, ಇವತ್ತು ಅವರ ಒಂದು ಶ್ರಮ, ಈ ಒಂದು ದೇವಸ್ಥಾನದ ಕಟ್ಟಡದ ಹಿಂದಿರ್ತಕ್ಕಂಥ ಶ್ರಮವನ್ನು, ಅವರ ಒಂದು ಸಂತೋಷದ ಕ್ಷಣಗಳನ್ನು ಅವ್ರ ಬಾಯಿಂದ ಕೇಳೋಣ. ಬನ್ನಿ ಪ್ರಕಾಶಣ್ಣ ಅವರೇ, ಈಗ ನೀವು ಕಟ್ಟಿರ್ತಕ್ಕಂಥ ಒಂದು ದೇವಸ್ಥಾನದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ, ನಮ್ಮ Appu ಸರ್ ಬಗ್ಗೆ ಇರ್ತಕ್ಕಂಥ ನಿಮ್ಮ ಅಭಿಮಾನವನ್ನು, ಈ ಒಂದು ದೇವಸ್ಥಾನದ ಹಿಂದಿರ್ತಕ್ಕಂಥ ನಿಮ್ಮ ಒಂದು ಪ್ಲ್ಯಾನಿಂಗನ್ನು ನಮ್ಮ karnataka ಜನತೆ ತಿಳಿಸ್ಕೊಡಿ.
ಕುತ್ಕೊಂಡು ಮಾತಾಡ್ಬಿಡೋಣ ಸರ್.
ಹಾಂ, ಬನ್ನಿ ಸರ್, ಕೂತ್ಕೊಂಡು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Puneeth Rajkumar ಅಪ್ಪಟ ಅಭಿಮಾನಿ ಪ್ರಕಾಶ್ ಯಲಗಚ್. ಇವತ್ತು ವಿಶೇಷವಾಗಿ ನಮ್ಮ ಸ್ನೇಹಿತರು ಬಂದಿದ್ದಾರೆ. ಸೊ ಅವ್ರಿಗೂ ಕೂಡ ನಾನು ನಮ್ಮೂರಿಗೆ ಆಗಮಿಸಿದ್ದಕ್ಕೆ ಸ್ವಾಗತ ಬಯಸಿ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ. ಸರ್ ಹೇಳಿ ಸರ್.
ಸರ್, ಈ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿ ನಿಮಗೆ ಯಾವಾಗ ಅನ್ನಿಸ್ತು? ಅದ್ರ ಹಿಂದ್ಗಡೆ ಇರೋ ನಿಮ್ಮ ಪರಿಶ್ರಮ ಏನು? ಇದರಿಂದ ನಿಮ್ಮ ಇದಕ್ಕೆ ನಿಮ್ಮ ಸ್ನೇಹಿತರ ಬೆಂಬಲ ಯಾವ ಥರ ಇತ್ತು? ನಿಮ್ಮ ಫ್ಯಾಮಿಲಿ ಬೆಂಬಲ ಯಾವ ಥರ ಇತ್ತು? ಒಂದು ಕಿರು ಪರಿಚಯ ಮಾಡಿಕೊಡಿ ಸರ್. ಮೊದಲು ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯ ಮಾಡಿಕೊಡಿ ಸರ್ ನಮಗೆ.
ನಾನು ಬಂದುಬಿಟ್ಟು ಒಂದು kannada ಶಾಲೆ dance master sir, dance ಟೀಚರಾಗಿ work ಮಾಡ್ತೀನಿ.
Okay
ಸೊ ವಿಶೇಷವಾಗಿ ನಮ್ಮೆಲ್ಲ ಹಳ್ಳಿಯಲ್ಲಿ ಕ್ಲಾಸ್ ಅದಾವು, dance class.
okay
so ಬಡವ್ರ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಅಂತ ನಾವು ಉಚಿತವಾಗಿ appu ಸರ್ ಹೆಸರ ಮೇಲೆ ಒಂದು ಡಾನ್ಸನ್ನು ಕಲಿಸ್ತಾ ಇದ್ದೀವಿ. ಅದರ ಜೊತೆಗೇ ಒಂದು ನಾವು ಸುಮಾರು ನಮ್ಮ ತಾಯಿಯವ್ರು ತರಕಾರಿ ಮಾರ್ತಾರೆ, ಅವ್ರ ಜೊತೆ ತರಕಾರಿ ವ್ಯಾಪಾರನೂ ಕೂಡ ವಾರದಲ್ಲಿ ಒಂದು 3 ದಿವಸ ತರಕಾರಿ ವ್ಯಾಪಾರ ಮಾಡಿ ಜೀವನ ಮಾಡ್ತೀವಿ. ಇದನ್ನು ಕಟ್ಟಿಸಲು ಕಾರಣ ಅಂತಂದ್ರೆ ನಾನು ಒಬ್ಬ ಡಾನ್ಸರ್ ಆಗಬೇಕು, ಸೊ ಏನೋ ಒಂದು cinema ದಲ್ಲಿ ಆ್ಯಕ್ಟ್ ಮಾಡಬೇಕು, ನಟನೆ ಮಾಡ್ಬೇಕಂತ ಒಂದು ಆಸೆ ಕನಸನ್ನು ಕಟ್ಕೊಂಡವ. ಸೊ ಅದೇ ಟೈಮಲ್ಲಿ appu ಸರ್ ನಾನು ಮೊದಲೇ ಅವರ ತೀರೋದಕ್ಕಿಂತ ಮುಂಚೆಯೇ ಅವರ ಅಭಿಮಾನಿ, ಅಪ್ಪಟ ಅಭಿಮಾನಿ ನಾನು. ಅವ್ರ ಬಗ್ಗೆ ಹೇಳೋಕ್ಕಂತೂ ಎಷ್ಟು ಪದಗಳು ಸಾಲಲ್ಲ, ಎಷ್ಟು ಮಾತಾಡಿದರೂ ಎಷ್ಟು ದಿನಗಳು ಸಾಲಲ್ಲ. ಸೊ ವಿಷಯ ಹೇಳ್ಬೇಕಂತಂದ್ರೆ ಅವ್ರನ್ನ ನೋಡಿ ನಾನು ಡಾನ್ಸ್ ಕಲ್ಕೊತ ಕಲ್ಕೊತ ಸುಮಾರು 4 ಜನ ಡಾನ್ಸ್ ಮಾಸ್ಟ್ರಲ್ಲಿ ನಾನು ವೃತ್ತಿಯನ್ನು ತರಬೇತಿ ತೊಗೊಂಡು ಡಾನ್ಸ್ ಕಲಿತೆ. ಸೊ ನಂತರ ಏನೋ ಒಂದು ಮಾದರಿ ಆಗಬೇಕು, ಒಂದು ಸಮಾಜದಲ್ಲಿ ಕೊಡುಗೆ ನಾನು ಕೊಡಬೇಕು ಅಂತಂದು ಉಚಿತವಾಗಿ ಡಾನ್ಸ್ ಕಲಿಸ್ಕೊಂತ ಒಂದು ಈ ಸೇವೆ ಮಾಡ್ತಾ appu ಸರ್ಗೋಸ್ಕರ ಅಂದ್ರೆ ನಾನು ಅವ್ರ ಜೊತೆ ಒಂದು ನಟನೆ ಮಾಡ್ಬೇಕನ್ನೋದು ಒಂದು ಕನಸು ಕಂಡಿದ್ದೆ ಸರ್.
okay sir,
ಒಂದು ಯಾವುದಾದ್ರೂ ಒಂದು ಸ್ಕ್ರೀನಲ್ಲಿ ಬರಬೇಕು, ಒಂದು ಪರದೆ ಮೂಲಕ ನಾನು ಅವ್ರ ಜೊತೆ ಕಾಣಿಸ್ಕೋಬೇಕು ಅಂತ ಪುಣ್ಯಾತ್ಮರು ಮಹಾತ್ಮರ ಜೊತೆ ನಾನು ನಟನೆ ಮಾಡ್ಕೊಂಡು ಕನಸು ಕಂಡಾಗ ಆ ಕನಸು ನನಸಾಗಿ ಉಳಿತು.
okay, ಹೌದು ಸರ್. ಹಾಂ,
ತುಂಬ ಒಂದು 3 ಸರಿ ನಾನು ನೇರವಾಗಿ ನೋಡಿದೆ. ನನ್ನ ಜೊತೆ ಆ ಟೈಮಲ್ಲಿ ಫೋನಿನ ಸೌಲಭ್ಯ ಇದ್ದಿದ್ದಿಲ್ಲ ನನಗೆ.
ಓಕೆ,
ಸುಮಾರು ಒಂದು 10-12 ವರ್ಷದ ಹಿಂದೆಯೇ ತುಂಬ ಸರಿ ಭೇಟಿಯಾಗಿದ್ದೇವೆ.
ಹೌದು ಸರ್.
ಬಟ್ ಫೋಟೋ ತೊಗೊಳಕ್ಕೆಲ್ಲ ಫೋನೆಲ್ಲ ವ್ಯವಸ್ಥೆ ಸರಿಯಾಗಿ ಇದ್ದಿದ್ದಿಲ್ಲ. ಸೊ ನಟನೆ ಅಂತೂ ಹಾಗೆ ಉಳಿತು. ಅವರು ತೀರೋದ್ರು. ಇದು 3ನೇ ವರ್ಷ ಮುಕ್ತಾಯನೂ ಆಗ್ತಾಯಿದೆ.
ಓಕೆ,
ಬಟ್ ಇವತ್ತಿಗೆ ನಾವು ಅವ್ರು ತೀರೋಗಿಲ್ಲ, ನಮ್ಮ ಜೊತೆಗೆ ಇದ್ದಾರೆ ಅಂತ ನಾವು ಪೂಜಿಸ್ತಾ ಇದ್ದೀವಿ.
ಹಾಂ,
ವಿಶೇಷವಾಗಿ ಅವರು ನಟನೆ ಅಂತೂ ಮಾಡೋಕ್ಕಾಗಿಲ್ಲ, ಈ ಒಂದು ಪೂಜೆ ಏನಾದರೂ ಮಾಡಿ ನಮ್ಮ ಜೀವನವನ್ನು ಪಾವನಗೊಳಿಸೋಣ ಅಂತ ಅವರ ದೊಡ್ಡ ಅಭಿಮಾನಿಯಾಗಿ ನನ್ನ ಯಾವುದೇ ರೀತಿ ನನ್ನ ಮನೆಯವರ ಪರ್ಮಿಷನ್ ತೊಗೊಂಡು, ನನ್ನ ತಾಯಿಯವ್ರ ಪರ್ಮಿಷನ್ ತೊಗೊಂಡು, ಊರಿನ ಗ್ರಾಮಸ್ಥರೆಲ್ಲ ಒಂದು ಅವಕಾಶಗಳನ್ನ ಬಳಸ್ಕೊಂಡು ಎಲ್ಲ ರೀತಿ ಸೌಲಭ್ಯಗಳನ್ನ ತೊಗೊಂಡು ಈ ದೇವಸ್ಥಾನನ ಕಟ್ಟಿ ನಾನು ಪೂಜೆ ಮಾಡ್ಕೊಂತ ಅವ್ರ ಸೇವೆ ಮಾಡ್ಕೊಂಡು ನನ್ನ ಆಸೆ ಸರ್.
Okay sir, thank you. ನಿಮ್ಮ ಒಂದು ಕಿರು ಪರಿಚಯನ ಮಾಡಿಕೊಟ್ರಿ ಜನತೆಗೆ. ನೀವು ಯಾರು, ನೀವು ಯಾರ ಅಭಿಮಾನಿಗಳು, ನೀವು ನಿಮ್ಮ ಒಂದು ಬ್ಯಾಕ್ಗ್ರೌಂಡನ್ನು ಹೇಳ್ಕೊಟ್ರಿ.
ಹೌದು ರೀ.
ನಿಮ್ಮ ಈ ಒಂದು ದೇವಾಲಯ ಕಟ್ಟುವಾಗ ನಿಮ್ಮ ಒಂದು ಪರಿಕಲ್ಪನೆ ಯಾವ ಥರ ಇತ್ತು ಸರ್? ಈ ಒಂದು ದೇವಾಲಯದ ಬಗ್ಗೆ ಹೇಳಿ ಸರ್ ನಮಗೆ.
ನನ್ನ ಶ್ರಮ ಅನ್ನೋಕ್ಕಿಂತ ನಾನು ಒಂದು ಸಿಂಪಲ್ಲಾಗಿ ಈಗ ಒಂದು ಸರ್ಕಲ್ ಒಳಗೆ ಇದು ಮೂರ್ತಿ ತಂದು Puneeth Rajkumar ಅವ್ರದ್ದು ಉದ್ಘಾಟನೆ ಮಾಡಿದ್ರಾತಂತ ನನ್ನ ಒಂದು ಯೋಚನೆ ಸರ್.
ಹಾಂ, ಮೊದಲು.
ಮೊದಲು ಈ ಅಭಿಮಾನಿಗಳಂತ ಇರ್ತಾರೆ ನೋಡಿ ಸರ್.
ಹ್ಞೂ, ಹೌದು ಸರ್,
ಈಗ ಎಲ್ಲ ಸ್ಟಾರ್ಸ್ ಅಂದರೆ ಎಲ್ಲ ಸೆಲೆಬ್ರಿಟಿಗಳಂದರೆ ಎಲ್ಲರಿಗೂ ಅಭಿಮಾನಿಗಳಿರ್ತಾರೆ.
ಹೌದು,
ಸೊ ನಮ್ಮ ಬಾಸ್ಗೆ ಹಿಡಿದು ಕೂಡ ನಾವೆಲ್ಲರಿಗೂ ಅಭಿಮಾನಿಗಳಿಗೆ ನಾವು ಕರಿತೀವಿ.
ಓಕೆ
ಇವತ್ತು ನಾವು Puneeth Rajkumar ಅವ್ರದ್ದು ಒಂದು ಸರ್ಕಲಲ್ಲಿ ಮೂರ್ತಿ ಕಟ್ಟಿದ್ರೆ, ಸೊ ನಾಳೆ ಇನ್ನೊಬ್ಬರು ಯಾರೋ ಎಸ್ ಸರ್ದಾಗಿರ್ಬೋದು, ದರ್ಶನ್ ಸರ್ದಾಗಿರ್ಬೋದು, ಬೇರೆ ಸುದೀಪ್ ಸರ್ದಾಗಿರ್ಬೋದು, ಯಾರ್ದೋ ಒಂದು ಸ್ಟ್ಯಾಚು ಕಟ್ಟಿಸ್ತಾರೆ, ನಮಗೂ ಜಾಗ ಕೊಡಿರಿ ಅಂತ ಕೇಳ್ತಾರೆ ಪಂಚಾಯತಿ ವತಿಯಿಂದ.
ಹೌದು ಹೌದು ಸರ್.
ಸೊ ಈಗ ನಾನು ಪಂಚಾಯತಿ ವತಿಯಿಂದ ನಮ್ಮೂರಲ್ಲಿ ಜಾಗ ತೊಗೊಂಡು ಈ ಥರ ಕಟ್ಸಿದೆ ಅಂತಂದರೆ ನೆಕ್ಸ್ಟು ಯಾರೋ ಒಬ್ಬರು ಸುದೀಪ್ ಅವರ ಅಭಿಮಾನಿ ಬರ್ಬೋದು, ನಮಗೂ ಜಾಗ ಕೊಡಿ ನಾವು ಮಾಡ್ತೀವಿ, ಅದು ಗೊಂದಲ ಆಗಿ ಮುಂದೆ ಏನೋ ಒಂದು ಜಗಳಕ್ಕೆ ಕಾರಣ ಆಗ್ಬೋದು. ಇವೆಲ್ಲ ಏನೂ ಬೇಡ ಅಂತ ನಾನು ವೈಯಕ್ತಿಕವಾಗಿ ವಿಚಾರ ಮಾಡಿ, ಸೊ ನನ್ನದೇ ಸ್ವಂತ ಜಾಗ ಇದೆ, ಸೊ ನನ್ನ ಸ್ವಂತ ಜಾಗದಲ್ಲಿ ನಮ್ಮ ಮನೆ ದೇವ್ರದ್ದು ನಾನು ಗುಡಿ ಕಟ್ಸಿದ್ರೆ ಸೊ ನಾನು ಪೂಜೆ ಮಾಡೋಕೆ ಒಂದು ಅನುಕೂಲ ಇರ್ತೈತಿ, ಸ್ವಚ್ಛತೆ ಇರ್ತೈತಿ, ಅದೆಲ್ಲ ಕ್ಲೀನಾಗಿ ಇಟ್ಕೋಬೋದು.
ಹ್ಞೂ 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 ಹೌದು
ಸೊ ಅನ್ನೋ ಉದ್ದೇಶದಿಂದ ಒಂದು 3 ತಿಂಗಳು ನಾವು ವಿಚಾರ ಮಾಡಿ ಇದು ಕಾರ್ಯಕ್ರಮ ಕಟ್ಟಡ ಸ್ಟಾರ್ಟ್ ಮಾಡಿದೆ ಸರ್.
ಹೌದು ಸರ್, ನೀವು ಹೇಳೋದು ಒಂದು ಕರೆಕ್ಟಾಗಿದೆ ಸರ್.
ಸ್ಟಾರ್ಟ್
ಯಾಕಂತ ಹೇಳಿದ್ರೆ ನಾವೊಂದು ಮೂರ್ತಿಯನ್ನು ನಿಲ್ಲಿಸ್ಬಿಡ್ತೀವಿ, ಹೌದು, ಅದ್ರ ಮೇಂಟೆನೆನ್ಸ್ ಆಗಲ್ಲ ಮುಂದೆ.
ಹೌದು ಹೌದು, ಮೇಂಟೆನ್ಸ್ ಆಗಲ್ಲ.
ಅದು ತುಂಬ ನಾವು ಈಗ ಎಲ್ಲ ಸರ್ಕಲಲ್ಲಿ ನೋಡ್ತೀವಿ, ಅಭಿಮಾನಿಗಳಂತ ಹೇಳಿ ಮೂರ್ತಿನ ಇದು ಮಾಡಿಬಿಟ್ಟಿರ್ತಾರೆ, ಅದ್ರದ್ದು ಪೇಂಟಿಂಗ್ ಹೋಗಿರ್ತೈತಿ, ಅದೆಲ್ಲ ಇಂಡಿವಿಜುವಲ್ ಕೇರ್ ತೊಗೊಳಕ್ಕಾಗಲ್ಲ.
ಹೌದೌದು, ಕೇರ್ ತೊಗೊಳಕ್ಕೆ.
ಅದೇ ನಮ್ಮದು ನಮ್ಮ ಮನೆಯಲ್ಲಿ ನಾವು ಕಟ್ಸಿದ್ರೆ ನಾವು ದಿನಾ ಬೆಳಗ್ಗೆ ಎದ್ದು ಅದನ್ನು ನೋಡ್ತೀವಿ, ಅದನ್ನು ಕ್ಲೀನ್ ಮಾಡ್ತೀವಿ.
ಹೌದು ಹೌದು
ಇದು ಒಂದು ಎಷ್ಟೋ ಜನರಿಗೆ ಮೋಟಿವೇಶನ್ ಆಗ್ಬೋದು.
ಹೌದು ಸರ್, ಹೌದು.
ಯಾಕಂತ ಹೇಳಿದ್ರೆ ನಾವು ಹೊರಗಡೆ ಹೋಗುವಾಗ ನಾವೇ ಅಂತೀವಿ, ನೋಡು ಅದನ್ನು ಅಷ್ಟು ಇದು ಮಾಡಿ ಅವತ್ತೆಲ್ಲ ಗ್ರ್ಯಾಂಡಾಗಿ ಓಪನಿಂಗ್ ಮಾಡಿದ್ರಿ, ಇವತ್ತು ಅದ್ರದ್ದು ಮೇಂಟೆನೆನ್ಸ್ ನೋಡೋರಿಲ್ಲ ಅಂತ ಹೇಳಿ ನಾವೇ ಒಂದು ನಮ್ಮ ಜನತೆಗೆ ಬೈತೀವಿ.
ಮೇಂಟೆನ್ಸ್ ಇಲ್ಲ.
ಬಟ್ ಯಾವಾಗ ನಾವು ಇಂಡಿವಿಜುವಲ್ ಆಗಿ ನಮ್ಮದು ಅಂದ್ಕೊಂಡು ನಮ್ಮ ಜಾಗವನ್ನು ನಾವು ಯಾವ ಥರ ಕ್ಲೀನ್ ಇಟ್ಕೊಳ್ತೀವಲ್ಲ, ಅದೇ ಥರ ನಾವು ಒಂದು ನಮ್ಮ ಒಂದು ದೇವರ ದೇವಸ್ಥಾನ ಕಟ್ಟಿಸಿ ಅದನ್ನು ದಿನಾನೂ ಮೇಂಟೈನ್ ಮಾಡಬೇಕು, ದಿನಾನೂ ಚೆನ್ನಾಗಿಡಬೇಕು, ಜನರಿಗೆ ಒಂದು ಮಾದರಿ ಆಗಬೇಕು ಅಂತ ಏನು ನಿಮ್ಮದೊಂದು ಆಶಯ ಇದೆ ಸರ್, ನಮಗೆ ತುಂಬ ಲೈಕ್ ಆಯಿತು.
ಹೌದೌದು ಹೌದು. ನಮ್ಮ ಊರಲ್ಲಿ ಯಲಗಚ್ಚ ಗ್ರಾಮದಲ್ಲಿ ಯಾರೂ ನಮಗೆ ಅಡ್ಡವಾಗಿ ಯಾರೂ ಬಂದಿಲ್ಲ.
ಹ್ಞೂ
ಸೊ ನೀ ಏನು ಮಾಡ್ತೀವಿ, ಒಂದು ಒಳ್ಳೆಯ ಕೆಲಸ ಮಾಡ್ತೀಪ್ಪ ಅಂತ ಅಂದ್ಕೊಂಡು ಊರಿನ ಗ್ರಾಮಸ್ಥರು, ನನ್ನ ಸ್ನೇಹಿತರು, ಬಂಧು ಬಳಗ ಪ್ರತಿಯೊಬ್ಬರು ನನ್ನ ಅಣ್ಣ ತಮ್ಮಂದಿರೆಲ್ಲ ಸಪೋರ್ಟ್ ಮಾಡಿದ್ರು. ವಿಶೇಷವಾಗಿ ನಾಡಿನಾದ್ಯಂತ, karnataka ದಾದ್ಯಂತ ಸಪೋರ್ಟ್ ಮಾಡಿದ್ದಾರೆ ಅಭಿಮಾನಿಗಳೆಲ್ಲ.
ಹ್ಞೂ
Appu ಅಭಿಮಾನಿಗಳನ್ನಕ್ಕಿಂತ ಬೇರೆ ಬೇರೆ ಹೀರೋಗಳ ಅಭಿಮಾನಿಗಳು ಕೂಡ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ.
ಹಾಂ
ಸೊ ವಿಶೇಷ ಇನ್ನೂ ಹೇಳ್ಬೇಕಂದ್ರೆ kannada ಶಾಲೆಗಳಾಗಿರ್ಬೋದು, ಇವೆಲ್ಲ ಮಾದರಿ ಶಾಲೆಗಳಾಗಿರ್ಬೋದು, ಕಾಲೇಜ್ಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಶಿಕ್ಷಕರು, ಪ್ರಿನ್ಸಿಪಾಲ್ರು, ಸಿಬ್ಬಂದಿ ವರ್ಗದವರು ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ಯಾರ.
ಹಾಂ
ಸುತ್ತಮುತ್ತ ಹಳ್ಳಿಯೆಲ್ಲ ನಂಗೆ ಫುಲ್ ಸಪೋರ್ಟ್ ಇದೆ.
ಫುಲ್ ಸಪೋರ್ಟ್.
haveri ಡಿಸ್ಟಿಕ ಸಪೋರ್ಟ್ ಐತಿ, ಆಲ್ karnataka ಗುರ್ತಿಡಿತಾರೆ, ಆಲ್ karnataka ನ ಗುರ್ತಿಡಿದಾರೆ.
ಸರ್, ನೀವು ಬೇರೆ ಕಡೆ ಹೋದ್ರೆಲ್ಲ ಗುರ್ತು ಹಿಡಿತಾರೆ ಸರ್ ಈಗ ನಿಮ್ಮನ್ನು?
ಮೊನ್ನೆ ಬೆಂಗಳೂರಿಗೆ ಹೋದಾಗ ಅವತ್ತು ಯಾರೋ ಒಬ್ಬರು ನೀವೇ ಅಲ್ಲ Puneeth Rajkumar ಅವ್ರದ್ದು ದೇವಸ್ಥಾನ ಕಟ್ಸಿದ್ದಂದು ಯೂಟ್ಯೂಬಲ್ಲಿ ನೋಡಿದಂದು ಪರಿಚಯ ಮಾಡಿಕೊಂಡು ನಮಗೆಲ್ಲ ಊಟ ತಿಂಡಿ ಕೊಟ್ಟು ಭಾಳ ಉಪಚಾರ ಮಾಡಿ ಖುಷಿ ಪಡಿಸಿದರು.
ಹಾಂ ಸರ್.
ಸೊ ಎಲ್ಲ ಗುರುತಾಗಿದೆ. karnataka ಜನತೆ ಎಲ್ಲ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇದೇ ಸೆಪ್ಟೆಂಬರ್ 26ನೇ ತಾರೀಕು ಗುರುವಾರ ದಿವಸ ಬೆಳಗ್ಗೆ 10ರಿಂದ ರಾತ್ರಿ 12 ಗಂಟೆವರೆಗೂ ಈ ಕಾರ್ಯಕ್ರಮ ನಡೀತದೆ ಸರ್.
ಆಮೇಲೆ ದೊಡ್ಡ ಮನೆ ಕುಟುಂಬದಿಂದ ಯಾರ್ಯಾರು ಬರ್ತಾರೆ ಸರ್?
ದೊಡ್ಡ ಮನೆ ಕುಟುಂಬದಿಂದ ನನಗೆ ವಿಶೇಷವಾಗಿ ನನಗೆ ಅಶ್ವಿನಿ ಮೇಡಮ್ ಅವ್ರು ಬರಬೇಕಾಗಿತ್ತು.
ಹಾಂ ಹಾಂ.
ಸೊ ಅವರು ನಾವು ಯಾವಾಗ ಹೋದರೂ ಕೂಡ ನಮ್ಗೆ ಸಪೋರ್ಟ್ ಮಾಡಿ ನಾನು ಬರ್ತೇನೆ ಅಂದು ಖುಷಿಯಿಂದನೇ ಹೇಳ್ತಾ ಇದ್ದಾರೆ. ಸೊ ನಮ್ಗೆ ಹೋದಾಗೆಲ್ಲ ಒಳ್ಳೆಯ ರೀತಿಯಿಂದ ಉಪಚಾರ ಮಾಡಿದ್ದಾರೆ, ಎಲ್ಲ ಕೇಳಿದ್ದಾರೆ, ದುಡ್ಡು ಏನಾದರೂ ಬೇಕಂತ ಕೇಳಿದ್ದಾರೆ. ಸೊ ಆಮೇಲೆ ಊಟ ತಿಂಡಿ ಎಲ್ಲಿ ಮಾಡಿದ್ರಿ, ಏನು ಉಳ್ಕೊಂಡ್ರಿ, ಎಲ್ಲ ನಮ್ಮ ಮನೆಯವ್ರ ಥರ ನೋಡ್ಕೊಂಡಿದ್ದಾರೆ.
ಆಮೇಲೆ ಸರ್, ಈಗ ನೀವು ಫಸ್ಟು ದೊಡ್ಡ ಮನೆಗೆ ಹೋಗ್ತೀರಾ, ಹೋಗಿದಾದ್ಮೇಲೆ ಅಶ್ವಿನಿ ಮೇಡಮ್ನ ಭೇಟಿ ಆಗ್ತೀರಾ.
ಹೌದು,
ಭೇಟಿ ಆದಮೇಲೆ ಅವರು ಈಗ ನಿಮ್ಮನ್ನೆಲ್ಲ ಮಾತಾಡ್ಸಿದಾದ್ಮೇಲೆ ಈ ಥರ ನೀವು ಒಂದು ದೇವಸ್ಥಾನ ಕಟ್ತಾ ಇದ್ದೇವೆ ಮೇಡಮ್ ಅಂತ ನೀವು ಹೇಳ್ತೀರಾ, ಅವಾಗ ಅವರು ರಿಯಾಕ್ಷನ್ ಏನಿತ್ತು?
ಇಲ್ಲ, ಖುಷಿ ಅನ್ನಿಸ್ತು. ಸೊ ಯಾಕಂದರೆ ಏನು ಖುಷಿ ಅಂತಂದ್ರೆ ನನ್ಗೆ ಅವ್ರ ಭಾವನೆಗಳ ಖುಷಿ ಹೆಂಗಂತಂದ್ರೆ, appu ಸರ್ ಇನ್ನೂ ತೀರೋಗಿಲ್ಲ, ನಮ್ಮ ಯಜಮಾನ್ರು ತೀರೋಗಿಲ್ಲ, ಇಂಥ ಅಭಿಮಾನಿಗಳು ದೇವಸ್ಥಾನ ಕಟ್ತಾ ಇದ್ದಾರೆ, ಆ ರೂಪದಲ್ಲಿ ನಾನು ಅವ್ರನ್ನ ನೋಡ್ಬೋದು ಅನ್ನೋ ಒಂದು ಅವರ ಭಾವನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರ ಮನಸ್ಸಲ್ಲಿ ನಮಗೇನು ಅಷ್ಟು ಗೊತ್ತಿಲ್ಲ ಸರ್. ಸೊ ಒಳ್ಳೆಯ ರೀತಿ ಇದೆ. ಸೊ ಖುಷಿ ಅನ್ನಿಸ್ತದೆ ಅಭಿಮಾನಿಗಳು ಈ ಥರ ಮಾಡ್ತಾಯಿದ್ದಾರೆ.
ಈಗ ಅಶ್ವಿನಿ ಮೇಡಮ್ನ ಹೊರತುಪಡಿಸಿ ಅವರು ಕುಟುಂಬದಲ್ಲಿ ನಿಮ್ಗೆ ಯಾವ ರೀತಿ ರಿಯಾಕ್ಷನ್, ಯಾವ ರೀತಿ?
ಎಲ್ರದ್ದು Shivarajkumar ಸರ್ ಅವ್ರದ್ದು ಇದೆ. ಯಾಕಂದರೆ Shivarajkumar ಸರು ನನಗೆ, ನಾವು ಅಕ್ಕಿ ಮಠದ ಅಜ್ಜವರು, ನಾವು ಒಂದು ಪರಿಸರ ಜಾತ್ರೆಯಲ್ಲಿ ಆತ್ಮಜ್ಯೋತಿಯನ್ನು ತಂದ್ವಿ appu ಸರ್. karnataka ದಲ್ಲಿ ಮೊದಲ ಬಾರಿಗೆ ಒಂದು ಅಭಿಮಾನಿಯಾಗಿ ತಂದಿರೋದು ನಮ್ಮ ಗ್ರಾಮಕ್ಕೆ ನಾವೇ ಸರ್, ಅಜ್ಜರ ಜೊತೆ.
ಹೌದು ಸರ್. ಹಾಂ,
ಅದನ್ನು ನಾನು ತೊಗೊಂಬಂದು ನನ್ನ ಮನೆಯ ಜಗಲಿ ಮೇಲೆ 31 ದಿವಸ ಪೂಜೆ ಮಾಡಿ, ಸೊ ಆ ಪೂಜೆ ದೀಪ ಹಚ್ಚಬೇಕಾದ್ರೆ ನನ್ನ ಗಂಡು ಮಗು ಆದರೆ appu ಸರ್ದೇ ನಾಮಕರಣ ಮಾಡ್ತೇನೆ ಅಂತ ಹೇಳಿದೆ.
ಓಕೆ
ಆ ಪ್ರಕಾರ ದೀಪ ಹಚ್ಚಿದೆ. ನನಗೆ ಅದೇ ವರ್ಷ ನನ್ನ ಗಂಡು ಮಗು ಆಯಿತು. ಆ ಪ್ರಕಾರ ನಾನು ಅವ್ರ ಸಮಾಧಿಗೆ ಹೋಗಿಬಿಟ್ಟು 5 ಅಮಾವಾಸ್ಯೆ ಹಣ್ಣು ಕಾಯಿ ಮಾಡಿಸ್ಕೊಂಬಂದೆ.
ಹಾಂ ಸರ್.
ನನಗೆಲ್ಲ ಒಳ್ಳೆಯದಾಗಿದೆ ಅವರಿಂದ.
ಹಾಂ ಸರ್.
ಡಾನ್ಸ್ ಕ್ಲಾಸ್ಗಳು ಅವ್ರ ಹೆಸರ ಮೇಲಿದೆ, appu ಸರ್ ಹೆಸರ ಮೇಲೆ. ಕಲಾ ತಂಡ ಅಂತ ನಮ್ಮದೇ ಆದ ಒಂದು ತಂಡ ಇದೆ.
ಓಕೆ.
ಎಷ್ಟೋ ಶಾಲೆಗಳಿಗೆ, ಅನಾಥಾಶ್ರಮಗಳಿಗೆ, ಗೋ ಆಶ್ರಮಗೆಲ್ಲ ಹೋದ್ರೂ ಅವ್ರ ಹೆಸರ ಮೇಲೆ ಸೇವೆ ಮಾಡ್ತೀನಿ.
Okay sir.
ನನಗೆ ಉತ್ತಮ ಸಮಾಜ ಸೇವಕ ಪ್ರಶಸ್ತಿನೂ ಕೂಡ, ರಾಜ್ಯರತ್ನ ಪ್ರಶಸ್ತಿ ಕೂಡ appu ಸರ್ ಹೆಸರ ಮೇಲೆ ಆಗಿದೆ ಮೊನ್ನೆ ಬೆಂಗಳೂರಲ್ಲಿ.
ಇತ್ತೀಚೆಗೆ ಡಾಕ್ಟರೇಟ್ ಸಿಕ್ತು ಅಂತ ಕೇಳಿದ್ವಿ, ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಡಾಕ್ಟ್ರೇಟ್ ಅಂತಂದ್ರೆ ನನಗದು ಯಾಕಂದ್ರೆ ಆ್ಯಕ್ಚುಲಿ ದೊಡ್ಡ ಅವಾರ್ಡ್ ಅದು, ನನಗೆ ತೊಗೊಳಕ್ಕೆ ಇಷ್ಟ ಇರಲಿಲ್ಲ.
ಹಾಂ ಸರ್.
ನಾವು ಇನ್ನೂ ಚಿಕ್ಕವರು, ಒಂದು ಬಡ ಕಲಾವಿದ ನಾನು, ಅಷ್ಟೊಂದು ಸಾಧನೆ ಮಾಡಿಲ್ಲ.
ಹಾಂ ಸರ್.
ಸೊ ಒಂದು ಗುರುತಿಸಿ ಕೊಟ್ಟಿದ್ದಾರೆ, ಒಂದು ಪದವಿ ಅಂತ ಇಟ್ಕೋಬೋದು ಹೊರತು ಆ ಡಾಕ್ಟ್ರೇಟ್ ಆಗೋಕ್ಕೆ ನಾನು ಅಷ್ಟು ಅವಶ್ಯಕತೆ ಅರ್ಹನ ಅಲ್ಲ.
ಹಾಂ ಸರ್.
ವಿಶೇಷವಾಗಿ ಹೇಳ್ಕಂದ್ರೆ ಅವರು ಒಂದು ಏನೋ ಅಭಿಮಾನಕ್ಕೆ ಮಾಡಿದ್ದಾರೆ, ಅದನ್ನು ನಾನು ಸ್ವೀಕರಿಸ್ತೀನಿ. ಬಟ್ ನಾನು ಡಾಕ್ಟರ್ ಆಗೋಕ್ಕೆ ಅಷ್ಟು ದೊಡ್ಡ ಮಟ್ಟ
karnataka ದಲ್ಲಿ ಪ್ರಥಮ ಬಾರಿಗೆ ಅವರ ಒಂದು ಓನ್ ಜಾಗದಲ್ಲಿ ಅವರು ಒಂದು ದೇವಾಲಯವನ್ನು ಕಟ್ಟಿದ್ದು ನಮ್ಮ karnataka ದಲ್ಲಿ ಇದೇ ಮೊದಲು. ಅದೇ ಥರ ಅದು ನಮ್ಮ haveri ಡಿಸ್ಟಿಕ್ಕಲ್ಲಿ ಇದೆ ಅನ್ನೋದು ನಮ್ಮ ಒಂದು ಮೇರು ಅಂತ ನಾವು ಹೇಳ್ಬೋದು. ಅದೇ ಥರ ನೀವು ಈ ನೆಕ್ಸ್ಟ್ ಯಾರಾದರೂ ನಿಮ್ಮನ್ನು ಇನ್ಸ್ಪಿರೇಷನ್ ಆಗಿ ತೊಗೊಂಡು ಬಂದು, ಸರ್ ನಾವು ಈ ಥರ ಒಂದು ಮನೆಗೆ ದೇವಸ್ಥಾನ ಕಟ್ಟಬೇಕಂತ ಇದ್ದೀವಿ ಅಂತ ಹೇಳಿ ನಿಮ್ಮ ಹತ್ರ ಸಜೆಷನ್ಗೆ ಬಂದರೆ ನೀವೇನು ಸಜೆಸ್ಟ್ ಮಾಡ್ತೀರಾ ಸರ್ ಅವ್ರಿಗೆ?
ಅವರಿಗೆ ಗೈಡೆನ್ಸ್ ಅಂತ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಸೊ ಒಬ್ಬರೇ ಮಾಡೋಕ್ಕಾಗಲ್ಲ ಈ ಕೆಲಸ ಅಂತ ನಾನು
ಹ್ಞೂ
ಹಾಂ ಸರ್.
ಅನ್ಕೊತೇನೆ ಸರ್. ಯಾಕಂದರೆ ನಾನು 3 ತಿಂಗಳಿಂದ ಈ ಪ್ರಾಜೆಕ್ಟ್ ಹಾಕ್ಕೊಂಡು 6 ತಿಂಗಳಿಂದ ನಾನು ಈ ಕಾಮಗಾರಿ ಸ್ಟಾರ್ಟ್ ಮಾಡಿ, ಇವತ್ತು ನಾನು ಸ್ಲಿಪ್ಪರು ಅಂದರೆ ನಾನು ಚಪ್ಪಲಿ ಕೂಡ ಹಾಕಿಲ್ಲ 6 ತಿಂಗಳ ಸರ್. ಇದು 7ನೇ ತಿಂಗಳ ಪ್ರಾರಂಭ.
ಹೌದು ಸರ್.
ವಿಶೇಷ ಏನಂತಂದ್ರೆ, ಒಂದು ಅಭಿಮಾನಿ ಅಂದರೆ ಅಭಿಮಾನ ರೂಪದಲ್ಲೇ ಯಾವತ್ತೂ ನಾವು ಮಾಡಬೇಕು. ಒಂದು ಹೆಸರಿಗೋಸ್ಕರ ಅಭಿಮಾನಿ ಆಗಬಾರ್ದು. ಏನೋ ಒಂದು ಸ್ಟ್ಯಾಚು ಹಾಕ್ಕೊಂಡು ನಾವು ಅವ್ರ ಅಭಿಮಾನಿ ಅದು ಆ ಥರ ಆಗಬಾರ್ದು. ಯಾರಿಗೋ ಒಂದು ಹೊತ್ತು ಊಟಕ್ಕೂ ಕೊಟ್ಟು ಫೋಟೋ ಶೂಟ್ ತೊಗೊಂಡು ವಿಡಿಯೋ ಮಾಡೋರಿಗೆ ಅಭಿಮಾನಿ ಆಗಬಾರ್ದು. ಒಂದು ಶಾಶ್ವತವಾಗಿ ಒಂದು ದೇವಸ್ಥಾನ ಕಟ್ಟುತ್ತಾರೆ ಅಂತಂದ್ರೆ, ಒಂದು ಮಾದರಿ ಆಗ್ತಾರೆ ಅಂತಂದ್ರೆ ಅದು ಜನ್ಮ ಪೂರ್ತಿ ನಾವು ಅವ್ರ ಅಭಿಮಾನಿ ಆಗ್ಬೇಕನ್ನೋದು ನನ್ನ ಆಸೆ. ಸೊ ಅಂಥವ್ರು ಬಂದರೆ ಅವ್ರಿಗೆ ಏನು ಅವಕಾಶ ಬೇಕು, ಏನು ಸಪೋರ್ಟ್ ಬೇಕು, ನಾ ಎನಿ ಟೈಮ್ ಅಲ್ಲ. ಇವತ್ತು karnataka ದಲ್ಲಿ ಒಂದು ಅಭಿಮಾನಿ ಜಾಗದಲ್ಲಿ, ಅಭಿಮಾನಿ ಊರಲ್ಲಿ ಇಂಥ ಒಂದು ದೇವಸ್ಥಾನ ಆಗ್ತದೆ ಅಂದರೆ ನಮಗೆ ಖುಷಿನೇ. ಇನ್ನೂ ಒಂದು ದೇವಸ್ಥಾನ ಆಗ್ತದೆ ಅಂದರೆ ಅವ್ರು ನಿಜಕ್ಕೂ ಇನ್ನೂ ದೇವರಾಗಿದ್ದಾರೆ ಅನ್ನೋದು ನನ್ನ ಭಾವನೆ.
ಹ್ಞೂ.
ಅವ್ರಿಗೆಲ್ಲ ಏನು ಸಪೋರ್ಟ್ ಬೇಕು ನಾವು ಎನಿ ಟೈಮ್ ಮಾಡ್ತಾ ಇರ್ತೀವಿ. ಆ ದೇವಸ್ಥಾನ ಮುಗಿಯೋವರೆಗೂ ಬೇಕಾದ್ರೆ ನಾನು ಅಲ್ಲಿ ಜೊತೆಗೆ ಇರ್ತೀನಿ sir.
Okay sir.
But patience ಬೇಕು, ಮಾಡಬೇಕಂದ್ರೆ ತಾಳ್ಮೆ ಬೇಕು. ಸೊ ಊರಿನ ಗ್ರಾಮಸ್ಥರದೊಂದು ಸಪೋರ್ಟ್ ಬೇಕು.
ಇದಕ್ಕೆ ಫ್ರೆಂಡ್ ಸರ್ಕಲ್ ಬೇಕು, ಬಲಿಷ್ಠವಾದಂಥ ಒಂದು ವ್ಯಕ್ತಿ ಬೇಕು ಸರ್ ಇದಕ್ಕೆ.
ಹೌದು ಸರ್.
ಹ್ಞೂ.
ಯಾಕಂದರೆ ನನಗೆ ಉದಾಹರಣೆ ಸಂಜಯ್ ಗಾಂಧಿ ಸಂಜೀವಣ್ಣನವರು ಅಂತಂದು ನನಗೆ 6 ತಿಂಗಳಿಂದ ತಮ್ಮ ಕುಟುಂಬವನ್ನು ತ್ಯಜಿಸಿ ತಮ್ಮ ಕೆಲಸಗಳನ್ನು ಬದಿಗಿಟ್ಟು ನನಗೋಸ್ಕರನ ತ್ಯಾಗ ಮಾಡಿ ನಾನು ಇವತ್ತು ಅವ್ರು ನನ್ನ ಗುರು ಅಂತೇನೆ ನಾನು ಅವರಿಗೆ.
ಹೌದು ಸರ್.
ಯಾಕಂದ್ರೆ ತುಂಬ ಕಷ್ಟಪಟ್ಟು ನಾನು ಎಷ್ಟೋ ಸರಿ ಬೆಂಗಳೂರಿಗೆ ಹೋದರೂ ಕೂಡ ಅವರು ಸ್ವಂತ ದುಡ್ಡನ್ನು ಖರ್ಚು ಮಾಡಿ ನನಗಿವತ್ತು ಊಟ ಇಲ್ಲ ಅಂದರೆ ಊಟ ಕೊಡಿಸಿ, ಬಟ್ಟೆ ಕೊಡಿಸಿ ನನ್ನ ಕುಟುಂಬವನ್ನು ಸತಿ ನೋಡ್ತಾ ಇದ್ದಾರೆ. ಸೊ ಅವ್ರಿಗೆ ಮೊದಲು ನಾನು ಕೃತಜ್ಞತೆ ಹೇಳ್ತಾ ಇದ್ದೀನಿ. ಅವರಿಂದ ಈ ಈ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಅವರ ಒಂದು ಶ್ರಮ ತುಂಬ ಇದೆ ಇದರಲ್ಲಿ. ಅಂಥ ವ್ಯಕ್ತಿಗಳು ಸಿಗ್ಬೇಕು ಸರ್, ಸಿಗೋದು ಕಷ್ಟ. ಯಾಕಂದರೆ ತಮ್ಮ ಕೆಲಸಗಳು ಬಿಟ್ಟು ಮತ್ತೊಬ್ಬರಿಗೋಸ್ಕರ ದುಡಿಯೋದು ಯಾರೂ ಮಾಡೋಕ್ಕಾಗಲ್ಲ. ಏನೋ ನಮ್ಮದು ಹೌದು ಋಣ ಬಂದ ಚಲೋ ಇದೆ, ಒಂದು ಗುರುಗಳ ಸ್ಥಾನದಲ್ಲಿದ್ದಾರೆ, ಅವ್ರು ನಮ್ಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ, ಅವ್ರದ್ದು ಇದೆ. ಇನ್ನು ಮಿಕ್ಕಿದ್ದು ಹೇಳ್ಬೇಕಂದ್ರೆ ಊರಿನಾಗ ನನಗೆ ಫುಲ್ ಸಪೋರ್ಟ್ ಐತೆ.
ಗ್ರಾಮಸ್ಥರು.
ಏನು ಮಾಡಿದರೂ ಕೂಡ ನನಗೆ ಒಂದು ಒಳ್ಳೇದೇ ಮಾಡ್ತಿ ಮಾಡಪ್ಪ ಅಂತಂದು ಸಪೋರ್ಟ್ ಮಾಡ್ತಾರಲ್ಲ, ಅಂಥ ಊರು ಸಿಗಬೇಕು. ಈಗ ಯಲಗಚ್ಚ ಅನ್ನೋದು ಒಂದೇ ಮಾದರಿ ಆಗಬಾರ್ದು, ಇಡೀ karnataka ದಲ್ಲಿನೇ ಎಲ್ಲ ಹಳ್ಳಿಗಳಿಗೂ ಮಾದರಿ ಆಗೋಂಥ ಕೆಲಸಗಳನ್ನು ಯುವಕರು ಮಾಡಬೇಕು. ಸುಮ್ಮನೆ ಎಲ್ಲೋ ಒಂದು ಸರ್ಕಲಲ್ಲಿ ನಿಂದಿರಿಸಿದ್ವಿ, ಗಟ್ರ ಕಾಲುವೆ ದಂಡೆಯಲ್ಲಿ ನಿಂದಿರಿಸಿದ್ವಿ, ಅಲ್ಲೆಲ್ಲ ಉಗುಳ್ತಾರೆ, ಏನೋ ಮಾಡ್ತಾರೆ, ಅದೆಲ್ಲ ಮೇಂಟೆನ್ಸ್ ಮಾಡಬೇಕು. ಸುಮ್ಮನೆ ಅಭಿಮಾನಕ್ಕೋಸ್ಕರ ಮಾಡೋದು ಬೇಡ, ಒಂದು ನೀಟ್ನೆಸ್ ಆಗಿರ್ಬೇಕನ್ನೋದು ನನ್ನ ಆಸೆ.
ಈ ಒಂದು ದೇವಸ್ಥಾನ ಅಂತ ಹೇಳಿ ನೀವು ಕಟ್ಸಿದ್ರ, ಬಟ್ ಇನ್ನೂ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಆಗಿಲ್ಲ. ಅದರದ್ದು ಪ್ಲ್ಯಾನಿಂಗ್ ಯಾವ ಥರ ಇದೆ, ಅದನ್ನು ತರೋದು ಯಾವ ಥರ ಇದೆ, ಅದನ್ನು ಎಲ್ಲಿ ನೀವು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಾ, ನಿಮ್ಮದು ಪ್ಲ್ಯಾನಿಂಗ್ ಏನಿದೆ ಅಂತ ಹೇಳಿ ಹೇಳ್ಕೊಡಿ ಸರ್ ನಮಗೆ. ಬನ್ನಿ.
ಸರಿ, ವಿಶೇಷ ಈಗ ಒಂದು ದೇವಸ್ಥಾನ ಅಂತಂದ್ರೆ ಈಗ ಯಾವುದೋ ದೇವ್ರಿರಲಿ, ಆ ದೇವಸ್ಥಾನದಾಗ ಏನಿರಬೇಕು ವ್ಯವಸ್ಥೆ, ಆ ಥರ ನಾವಿಲ್ಲಿ ಯಲಗಚ್ಚ ಗ್ರಾಮದಲ್ಲಿ ನಮ್ಮ ಒಂದು ಜಾಗದಲ್ಲಿ ಆ ಥರ ಪುನೀತ್ ರಾಜ್ಕುಮಾರ್ ಸರ್ದು ಒಂದು ದೇವಸ್ಥಾನ ಕಟ್ಟಿದ್ದೀವಿ.
ಹಾಂ ಹಾಂ ಹೌದು.
ಸೊ ಮೊದಲೇ ಬಾರಿಗೆ ಎಲ್ಲ ಎಂಟ್ರೆನ್ಸ್ ಬರ್ತಾರೆ ಮೇಲ್ಗಡೆ, ಒಂದು ಕುಟುಂಬ ಬಂತು ಉದಾಹರಣೆ ಅಂತಂದಾಗ, ಸೊ ಅವರಿಗೆ ಇಲ್ಲಿ ನಾವು ಸ್ಟ್ಯಾಚು 21ನೇ ತಾರೀಕು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಓಕೆ ಓಕೆ.
ಅದೆಲ್ಲ ರೆಡಿ ಮಾಡಿ ಫಿಟ್ಟಿಂಗ್ ಮಾಡ್ತಾರೆ. ಸೊ 26ಕ್ಕೆ ಅದು ಉದ್ಘಾಟನೆ ಆಗುತ್ತೆ. ಸೊ ಉದ್ಘಾಟನೆ ಆಗುತ್ತೆ ಸರ್.
26ಕ್ಕೆ ಉದ್ಘಾಟನೆ ಇದೆ. ಹಾಂ,
ಸೊ ಇದರಲ್ಲಿ ಬಂದ್ಬಿಟ್ಟು ಏನೋ ಒಂದು ಅಭಿಮಾನಿಗಳು ಭಕ್ತರು ಬರ್ತಾರೆ ಅಂದಾಗ ಇಲ್ಲಿ ಅವರಿಗೆ ಸರೌಂಡ್ ನಾವು ಪ್ರದಕ್ಷಿಣೆ ಹಾಕಲು ಜಾಗ ಬಿಡ್ತಾ ಇದ್ದೀವಿ.
ಓಕೆ. ಮಧ್ಯೆ ಅವ್ರದ್ದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಸುತ್ತಲೂ ಏನಿದ್ದಾರೆ ಅವರು ಪ್ರದಕ್ಷಿಣೆಗಳನ್ನ ಹಾಕ್ಬೋದು.
ಮಧ್ಯೆ ಮೂರ್ತಿ ಸುತ್ತಲೂ ಪ್ರದಕ್ಷಿಣೆ ಹಾಕ್ಬೋದು.
ಓಕೆ.
ಸೊ ಆಮೇಲೆ ನಾವು ಏನು ಮಾಡಿದ್ದೀವಿ, ನಮ್ದು ಅಜ್ಜಾರು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಫೋಟೋ ಹಾಕಿದ್ದೀವಿ, ಪಾರ್ವತಿಯಮ್ಮವ್ರ ಫೋಟೋ ಹಾಕಿದ್ದೀವಿ, ನಮ್ಮ appu ಸರ್ ಫೋಟೋ ಹಾಕಿದ್ದೀವಿ.
ಹೌದು ಹೌದು ಹೌದು
ಸೊ ಅವರು ಕೂಡ ದೇವರಲ್ವ, ಅವರಿಂದ ನಮ್ಮ appu ಸರ್ ಬಂದಿರೋದಲ್ಲ, ಸೊ ಅವರಿಂದ ಇಷ್ಟೆಲ್ಲ ಆಗಿರೋದಲ್ಲ.
ಹೌದು
ಸೊ ಅವರು ಹಿರಿಯರು ಅಂತಂದ್ರೆ ನಾವು ದೊಡ್ಡ ಮನೆ ಅಂತ ಅವ್ರದ್ದು ಫೋಟೋನ ಹಾಕಿ ಪೂಜೆ ಮಾಡ್ತೀವಿ.
ಹೌದು.
ಸೊ ನೆಕ್ಸ್ಟ್ ಅವರೆಲ್ಲ ಫ್ರೇಮ್ಸ್ ಎಲ್ಲ ಫೋಟೋ ಬರುತ್ತೆ ಸರ್.
ಓಕೆ.
ಈ ಥರ ಕುತ್ಕೊಂಡ್ರೆ ಅಂದ್ರೆ ಬಂದಂಥವ್ರಿಗೆ ಯಾರಿಗೂ ಬೇಜಾರಾಗಬಾರ್ದು.
ಹ್ಞೂ. ಹಾಂ ಹಾಂ.
ಸೊ ಈ cinema ದ ಇದು ಫೋಟೋ, ಈ cinema ಇದು, ಇದು yuvaratna cinema ದ ಫೋಟೋ.
ಓಕೆ.
ಸೊ ಹಿಂಗೆಲ್ಲ cinema ಸತಿ ಗುರ್ತಾಗಬೇಕು.
ಹ್ಞೂ. ಹೌದು. ಹ್ಞೂ ಹ್ಞೂ.
ಕೂತ್ಕೊಂತಾರೆ ಒಂದು 5 ನಿಮಿಷ ಎಲ್ಲ ವಿಚಾರ ಮಾಡ್ತಾರೆ. ಸೊ ಎಲ್ಲ ಟೈಟ್ಲೆಲ್ಲ ಬರ್ಸಿದ್ದೀವಿ ಸರ್.
ಹಾಂ ಹಾಂ.
ಬೆಟ್ಟದ ಹೂವಿಗೆ ಬೆಲೆ ಜಾಸ್ತಿ, ಸೊ ನಾ ಕಂಡ ದೇವರು, ಈ ಥರ ನಗುಮುಖದ ಒಡೆಯ ಓದ್ತಾರ.
ಹೌದು ಹೌದು. ಹಾಂ.
ಅವ್ರಿಗೇನೋ ಒಂದು ಇನ್ನೂ ಪುನೀತ್ ರಾಜ್ಕುಮಾರ್ ಅವರು ಜಾಸ್ತಿ ಅವಲಂಬನೆ ಆಗ್ಬೋದು, ಇನ್ನೂ ಅಭಿಮಾನ ಹೆಚ್ಚಿಗೆ ಆಗ್ಬೋದು.
ಹೌದು.
ಸೊ ವಿಶೇಷವಾಗಿ ಇಲ್ಲಿ ಕೂತ್ಕೊಂಡು ಫ್ಯಾಮಿಲಿ ಬಂದರೆ ಫೋಟೋ ಶೂಟ್ಗೆಲ್ಲ ವ್ಯವಸ್ಥೆ ಮಾಡಿದ್ದೀವಿ ಸರ್.
ಹ್ಞೂ.
ಸೊ ತಳಗಡೆನೂ ಕೂಡ ಪ್ರದಕ್ಷಿಣೆ ಹಾಕ್ಬೋದು, ಸ್ಟೆಪ್ ಬೈ ಸ್ಟೆಪ್ 2 ಸ್ಟೆಪ್ ಇಟ್ಟಿದ್ದೀವಿ.
ಓಕೆ ಓಕೆ.
ಸೊ ಆ ಕಡೆ ಯಾರಾದರೂ ಅಭಿಮಾನಿಗಳು ತುಂಬ ಜನ ಬಂದರೆ 2 ಸ್ಟೆಪ್ ನಾವು ಕೂತ್ಕೊಳಕ್ಕೆ ಮಾಡಿದ್ದೀವಿ ಸರ್.
ಹ್ಞೂ. ಓಕೆ.
ಸಿಟ್ಟಿಂಗ್ ಅಂತಂದು ಒಂದು ಕೂತ್ಕೊಳಕ್ಕೆ ಅದು ಕಲ್ಲು ವ್ಯವಸ್ಥೆ, ಆ ಕಡೆ ನೀರಿನ ವ್ಯವಸ್ಥೆ ಮಾಡಿದ್ದೀವಿ.
ಹಾಂ ಹಾಂ.
ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಬೇರೆ ಇದೆ.
ಓಕೆ.
ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನಾವು ಎನಿ ಟೈಮ್ ಯಾರು ಅಭಿಮಾನಿಗಳು ಬರ್ತಾರೆ ಅವ್ರಿಗೆ ಚಹಾ ಬಿಸ್ಕಿಟ್ ವ್ಯವಸ್ಥೆ ಇಟ್ಟಿದ್ದೀವಿ. ಈಗ ಆಲ್ರೆಡಿ 1.5 ತಿಂಗಳಾಯ್ತು ನಾವು ಮಾಡ್ತಾ ಇರೋದು.
ಹೌದು ಸರ್.
ಸೊ ಒಂದು ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ತಾರೆ, ಸೊ ಅಲ್ಲಿ ಚಹಾ ಬಿಸ್ಕಿಟು ಕೊಡ್ತಾರೆ, ಏನೋ ಒಂದು ಸ್ವೀಟ್ ಕೊಡ್ತಾರೆ.
ಹೌದು ಹೌದು ಹೌದು
ಏನಕ್ಕೆ ಹೋಗ್ತಾರೆ, ಒಂದು ಪ್ರಸಾದ ಅಂತ ಮಾಡ್ತಾರೆ.
ಹೌದು
ಆ ಥರ ನಮ್ಮ ದೇವರು ಪ್ರಸಾದಕ್ಕೆ ನಾವು ಎನಿ ಟೈಮ್ ಬಿಸ್ಕಿಟು ಚಾಯ್ ವ್ಯವಸ್ಥೆ ಇಟ್ಟಿದ್ದೇವೆ ಸರ್.
ಹೌದು. haveri ಜಿಲ್ಲೆ haveri ತಾಲೂಕಿನ ಯಲಗಚ್ಚ ಗ್ರಾಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಏನು ವಿನೂತನವಾಗಿರ್ತಕ್ಕಂಥ ದೇವಾಲಯವನ್ನು ಮಾಡಲು ಹೊರಟಿರ್ತಕ್ಕಂಥ ಕೇವಲ ಕಡು ಬಡವನಾಗಿರ್ತಕ್ಕಂಥ ಒಬ್ಬ ತರಕಾರಿ ವ್ಯಾಪಾರನ ಮಾಡ್ತಕ್ಕಂಥ ಬಡ ಕಲಾವಿದಾಗಿರ್ತಕ್ಕಂಥ ಪ್ರಕಾಶ್ ಆರ್ ಮರಬದವರು ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು. ಇನ್ನೂವರೆಗೂ ಕೂಡ ತಾನು 8 ತಿಂಗಳಾದರೂ ಕೂಡ ಇವತ್ತಿನವರೆಗೂ ಶೂ ಮತ್ತು ಸ್ಲೀಪರ್ ಹಾಕಿರ್ತಕ್ಕಂಥ ನಾವು ಭಾಳಷ್ಟು ಜನ ಅಭಿಮಾನಿಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಭಾಳಷ್ಟು ಜನ ಏನು ಟ್ಯಾಟೋ ಹಾಕೊಳ್ಳೋದು, ಆಮೇಲೆ ಹಲವಾರು ರೀತಿಯಿಂದ ಬೈಕ್ ಮೇಲೆ ಹಾಕೋದು ನೋಡಿದ್ದೀವಿ, ಕಾರ್ ಮೇಲೆ ಹಾಕೊಳ್ಳೋದು ನೋಡ್ತಕ್ಕಂಥ ಸಂದರ್ಭ ಇವೆ ನಮಗೆ. ಹೀಗಾಗಿ ಪ್ರಕಾಶ್ ಅವರು ಇಲ್ಲಿವರೆಗೂ ಕೂಡ ಯಾವುದೇ ಥರದಿಂದ ಸ್ಲಿಪ್ಪರ್ನ ಹಾಕದೆ puneeth Rajkumar ಅವರ ಜೊತೆಯಲ್ಲೇ ನಾನು ಅಪ್ಪಟವಾಗಿರ್ತಕ್ಕಂಥ puneeth Rajkumar ಅಭಿಮಾನಿಯಾಗಿ ಅವ್ರ ಕೂಟಲ್ಲೇ ನಟನೆ ಮಾಡ್ಬೇಕಂತ ಒಂದು ದೊಡ್ಡ ಬಹು ಆಸೆ ಇದ್ದಿದ್ದರಿಂದ, ಬಟ್ ಆ ಆಸೆ ನಿರಾಸೆ ಆಗಿದ್ದರಿಂದ ಆ ಆಸೆ ನಿರಾಸೆ ಆಗಬಾರ್ದು ಮತ್ತು ನಾನು puneeth Rajkumar ಅಪ್ಪಟ ಅಭಿಮಾನಿ ಆಗಿರ್ತಕ್ಕಂಥವನು. ಹೀಗಾಗಿ ನಾನು haveri ಜಿಲ್ಲೆ haveri ತಾಲೂಕು ನನ್ನ ಸ್ವಂತ ಜಾಗದಲ್ಲಿ puneeth Rajkumar ಅವರ ದೇವಾಲಯ ಅಂತ ಮಾಡಿದರೆ ಕೂಡ ನಾನು ಒಂದು ಅವ್ರ ಕೂಟಲ್ಲಿ ನಟನೆ ಮಾಡ್ದಂಗೆ ಅಂತಂದೇಳಿ ಡಾಕ್ಟರ್ ಪ್ರಕಾಶ್ ಅವರು ಮಾಡಿರ್ತಕ್ಕಂಥ ಸಾಧನೆ ಬಹಳಷ್ಟು ಶ್ಲಾಘನೀಯ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಸತತವಾಗಿ 8 ತಿಂಗಳ ನನ್ನ ಹೆಸರು ಸಂಜಯ್ ಗಾಂಧಿ ಸಂಜಯ್ ಅಂತ ಈ ಕಾರ್ಯಕ್ರಮದ ಮುಖ್ಯ ಆಯೋಜಕನಾಗಿ ಮತ್ತು ಪ್ರಕಾಶ್ ಸರ್ ಜೊತೆ ನಿರಂತರವಾಗಿ ಮತ್ತು ವಿಶೇಷವಾಗಿರ್ತಕ್ಕಂಥ ಪ್ರಕಾಶ್ ಸರ್ದು ಬಹಳಷ್ಟು ಪರಿಶ್ರಮ ಇದೆ ಈ ಕಾರ್ಯಕ್ರಮಕ್ಕೆ. ದುಡ್ಡಿದ್ದಿರ್ತಕ್ಕಂಥ ದೇವಾಲಯ ಕಟ್ಬೋದು, ಕೇವಲ ದುಡ್ಡನ್ನು ಇಲ್ಲದಿರತಕ್ಕಂಥ ಒಂದು ದೇವಾಲಯವನ್ನು ನಿರ್ಮಾಣ ಮಾಡೋದಿದೆಯಲ್ಲ, ಅದು ವಿಶೇಷವಾಗಿರ್ತಕ್ಕಂಥ puneeth Rajkumar ಅವರ ಪ್ರಸನ್ನ, ಡಾಕ್ಟರ್ puneeth Rajkumar ದೇವಾಲಯ ಪ್ರಸನ್ನ ಅಂತಂದಿರತಕ್ಕಂಥದ್ದು. ಆ ದೇವಾಲಯದಲ್ಲಿ ಗಂಟೆ ಎಲ್ಲವೂ ಕೂಡ ಇದೆ. ಹೀಗಾಗಿ ಸೆಪ್ಟೆಂಬರ್ 26ಕ್ಕೆ ದೊಡ್ಡ ಮನೆ ಸೊಸೆಯಾಗಿರ್ತಕ್ಕಂಥ ಅಶ್ವಿನಿ ಮೇಡಮ್ ಅವರವರು haveri ಜಿಲ್ಲೆಗೆ ಯಲ್ಲಕ್ಕಿ ಕಂಪಿನ ನಾಡಿಗೆ ಆಗಮಿಸುತ್ತಾರೆ. ಹೀಗಾಗಿ haveri ಜಿಲ್ಲೆ ಯಲ್ಲಕ್ಕಿ ಕಂಪಿನ ನಾಡಿನ ಮೂಲಕ ಏನಿಲ್ಲ haveriಗೆ 10 ಗಂಟೆಗೆ ಬಂದು ಹೊಸಮನಿ ಸಿದ್ದಪ್ಪ ಸರ್ಕಲ್ವರೆಗೂ ಬೃಹತ್ ಮಟ್ಟದ ಬೈಕ್ ರ್ಯಾಲಿ ಮೂಲಕ ಕರೆದುಕೊಂಡು ಹೋಗಿ ವಿಶೇಷವಾಗಿರತಕ್ಕಂಥ ಪ್ರಕಾಶ್ ಅವರ ಸ್ವಗ್ರಾಮ ಆಗಿರ್ತಕ್ಕಂಥ ಯಲಗಚ್ಚ ಗ್ರಾಮದಲ್ಲಿ ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಜೊತೆಗೆ puneeth Rajkumar ಅವರ ದೇವಾಲಯ ಉದ್ಘಾಟನೆ ಮತ್ತು puneeth Rajkumar ಅವರ ಏನು ಮೂರ್ತಿ ಇದೆ ಆ ಮೂರ್ತಿ ಉದ್ಘಾಟನೆ ಜೊತೆಗೆ ಮೂರ್ತಿ ಉದ್ಘಾಟನೆ ಮುಗಿದ ನಂತರ ಏನು ತಮ್ಮ ಮಗಳಿದೆ ಚಿಕ್ಕ ಮಗಳು, ಆ ಮಗಳಿಗೆ ಅಶ್ವಿನಿ ಮೇಡಮ್ ಅವರವರು ಆ ನಾಮಕರಣ ಮಾಡ್ಬೇಕಂತಂದು ಏನು ಬಹಳ ದಿನದಿಂದ ಆಸೆ ಇದೆ. ಆ ಆಸೆಯನ್ನು puneeth Rajkumar ಅವರ ಧರ್ಮಪತ್ನಿಯರು ಆಗಿರ್ತಕ್ಕಂಥ ಅಶ್ವಿನಿ ಮೇಡಮ್ ಅವರು ಕೂಡ ಬಹಳ ಹಸನ್ಮುಖದಿಂದ ಪ್ರೀತಿಯಿಂದ ಒಪ್ಪಿಕೊಂಡಿರ್ತಕ್ಕಂಥದ್ದು, ನಾನು ನನ್ನ ಮಗುಗೆ ಹೆಸರಿಡ್ತೇನೆ ಅಂತಂದು ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ರೀತಿಯಿಂದ
ತನ್ನ ಹಿರಿಯ ಮಗನಿಗೆ, ತನ್ನ puneeth Rajkumar ಅವರ ಇವರು ಪ್ರಕಾಶ್ ಅವರಿಗೆ ಹಿರಿಯ ಮಗನಿಗೆ ಏನು ಹೆಟ್ರಿಕ್ ಇರೋ Shivarajkumar ಅವರು ಇದಾರ, ಅವರು ಕೂಡ ತನ್ನ ಮಗನಿಗೆ ಹೆಸರಿಟ್ಟಿದ್ದಾರೆ, ಹಿರಿಯ ಮಗನಿಗೆ. ಅದೇ ರೀತಿ ಅವರ puneeth Rajkumar ಅವರು ನನ್ನ ಮಗಳಿಗೆ ಹೆಸರಿಡಬೇಕಂತಂದು ಬಹಳ ಶಪಥ ಮಾಡಿದ್ದಾರೆ. ಹೀಗಾಗಿ ಅದು ಒಂದು ಕಾರ್ಯ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ತದನಂತರ ವೇದಿಕೆ ಕಾರ್ಯಕ್ರಮ, ವೇದಿಕೆ ಭವ್ಯವಾಗಿರ್ತಕ್ಕಂಥ ಐತಿಹಾಸಿಕ haveri ಜಿಲ್ಲೆಯಲ್ಲಿ ಇತಿಹಾಸ ಪುಟದಲ್ಲಿ ಸಾರ್ತಕ್ಕಂಥ ಏನು 26ನೇ ತಾರೀಕು ಗುರುವಾರ ದಿವಸ ಇದೆಯಲ್ಲ, ಇತಿಹಾಸದ ಪುಟದಲ್ಲಿ ಸಾರ್ತಕ್ಕಂಥ ದಿನ ಅಂತ ಹೇಳಿದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. haveri ಜಿಲ್ಲೆಯಿಂದ ಸುಮಾರು 31 ಜನ ರಾಜ್ಯಾದ್ಯಂತ 31 ಜಿಲ್ಲೆಯಲ್ಲಿ puneeth Rajkumar ಅಭಿಮಾನಿಗಳು ಆಗಮಿಸಿ ಆ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿ ಮಾಡ್ತಾರೆ. ಜೊತೆಗೆ ಏನು ಅಶ್ವಿನಿ ಮೇಡಮ್ ಅವರು ಕೂಡ ಅವರ ರಾಘವೇಂದ್ರ rajkumar ಅವರ ಮಕ್ಕಳನ್ನು ಕೂಡ ನಾನು ಆ ಕಾರ್ಯಕ್ರಮಕ್ಕೆ ಕರ್ಕೊಂಡ್ಬರ್ತೇನೆ ಅಂತಂದು ಅಶ್ವಿನಿ ಮೇಡಮ್ ಅವರು ಹೇಳಿದ್ದಾರೆ. ಹೀಗಾಗಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಹಲವಾರು ರೀತಿಯಿಂದ ಗಣ್ಯ ನಾಯಕರು ಭಾಗವಹಿಸ್ತಾರೆ. ಈ ಗಣ್ಯನ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ರಾಜ್ಯದ ನಾಡಿನ ದೊರೆಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿರ್ಬೋದು, ಹಾಗೂ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಲೋಕಸಭಾ ಸದಸ್ಯ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಇರ್ಬೋದು, ಹಾಗೂ ಏನು ರಾಜ್ಯದ ಉಪಸಭಾಪತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರುದ್ರಪ್ಪ ಮಾನಪ್ಪ ಲಮಾಣಿ ಇರ್ಬೋದು, ಹಾಗೂ ಇನ್ನುಳಿದಿರ್ತಕ್ಕ ಹಲವಾರು ಗಣ್ಯ ನಾಯಕರು, ಇನ್ನೂ ಬಹಳಷ್ಟು ಜನ, ಉದಾಹರಣೆ ಬಸವರಾಜ ಶಿವಣ್ಣವರು ಬ್ಯಾಡಗಿ ಶಾಸಕರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಹಾಗೂ ಹಲವಾರು ರೀತಿಯಿಂದ ಏನು ಮಾಜಿ ಸಚಿವರಾಗಿರ್ತಕ್ಕಂಥ ಎಚ್ ಆಂಜನೇಯ ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಹೀಗಾಗಿ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ, ವಿಶೇಷವಾಗಿರ್ತಕ್ಕಂಥ ಯಲಗಚ್ಚ ಗ್ರಾಮ ಮತ್ತು ಕೇವಲ ಯಲಗಚ್ಚ ಗ್ರಾಮ ಅಲ್ಲ, ರಾಜ್ಯಾದ್ಯಂತ ಏನ್ ನೋಡ್ತಕ್ಕಂಥ ಒಂದು ಏನು ಯಲಗಚ್ಚ ಗ್ರಾಮ ಇದೆ, ಅದು ಒಂದು ಇತಿಹಾಸದ ಪುಟದಲ್ಲಿ ಸಾರ್ತಕ್ಕಂಥ ಸೆಪ್ಟೆಂಬರ್ 26 ಅಂತಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.